ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ಶ್ರೀರಾಮನಿಗೆ ಪುನಃ ಸಂದೇಶವನ್ನು ನೀಡಿದುದು, ಹನುಮಂತನು ಅವಳಿಗೆ ಆಶ್ವಾಸನೆಯನ್ನಿತ್ತು ಉತ್ತರ ದಿಕ್ಕಿನ ಕಡೆಗೆ ಪ್ರಯಾಣ ಮಾಡಿದುದು ಎಂಬ 40ನೆಯ ಸರ್ಗಕ್ಕೆ ಸ್ವಾಗತ. ಶ್ರುತ್ವಾತು ವಚನಂ ತಸ್ಯ ವಾಯುಸೂನೋರ್ಮಹಾತ್ಮನಃ ಉವಾಚಾತ್ಮಹಿತಂ ವಾಕ್ಯಂ ಸೀತಾ ಸುರಸುತೋಪಮ. ದೇವಕನ್ಯೆಯಂತೆಯೇ ಕಾಣುತ್ತಿದ್ದ ಸೀತಾದೇವಿಯು ಮಹಾತ್ಮನಾದ ವಾಯುಪುತ್ರನ ಆ ಮಾತನ್ನು ಕೇಳಿ ತನಗೆ ಹಿತಕರವಾಗುವ ಮಾತನ್ನು ಹೇಳಿದಳು. ವಾನರನೇ, ಪ್ರಿಯವಾದ ಮಾತುಗಳನ್ನೇ ಯಾವಾಗಲೂ ಆಡುವ ನಿನ್ನನ್ನು ನೋಡುತ್ತಿದ್ದಂತೆಲ್ಲ ಭೂಮಿಯಲ್ಲಿ ಮೊಳಕೆಯೊಡೆದು ಬಾಡಿ ಹೋಗುತ್ತಿರುವ ಸಸ್ಯವು ಮಳೆಯಿಂದ ಕಿಸಕಿಸನೆ ಚಿಗುರಿಕೊಳ್ಳುವಂತೆ ನಾನು ಸಂತೋಷ ಪಡುತ್ತೇನೆ. ಪುರುಷ ಶ್ರೇಷ್ಠನಾದ ಶ್ರೀರಾಮನನ್ನು ವಿರಹ ಶೋಕದಿಂದ ಕೃಶವಾಗಿರುವ ನನ್ನ ಈ ಅವಯವಗಳಿಂದ ಮುಟ್ಟಿ ಸೇವಿಸುವಂತಾಗಬೇಕು. ವಾಯುಪುತ್ರನೇ, ನನ್ನ ಈ ಕಾಮನೆಯು ಪೂರ್ಣಗೊಳ್ಳುವಂತೆ ಕಾರ್ಯ ಮಾಡು. ನನ್ನ ಮೇಲೆ ದಯತೋರು. ನನ್ನನ್ನು ಸ್ಮರಿಸಿಕೊಳ್ಳುವಂತೆ ಮಾಡುವ ಈ ಚೂಡಾಮಣಿಯನ್ನು ಶ್ರೀರಾಮನಿಗೆ ಕೊಡು. ನನ್ನ ಸಲುವಾಗಿ ಐಶೀಕ ಬ್ರಹ್ಮಾಸ್ತ್ರವನ್ನು ಕಾಕಾಸುರನ ಮೇಲೆ ಪ್ರಯೋಗಿಸಿ ಅವನ ಒಂದು ಕಣ್ಣನ್ನು ನಾಶಗೊಳಿಸಿದ ವಿಷಯವನ್ನು ಶ್ರೀರಾಮನಿಗೆ ತಿಳಿಸು. ಮನಃಶೀಲಾಯಸ್ತಿಲಕೋ ಗಂಡಪಾರ್ಶ್ವೇ ನಿವೇಶಿತಃ ತ್ವಯಾ ಪ್ರಣಷ್ಟೇ ತಿಲಕೆ ತಂ ಕಿಲ ಸ್ಮರ್ತುಮರ್ಹಸಿ. ರಾಮಭದ್ರ, ಒಮ್ಮೆ ನನ್ನ ಹಣೆಯಲ್ಲಿದ್ದ ತಿಲಕವು ಅಳಿಸಿ ಹೋಗಿದ್ದಾಗ ನೀನು ಮಣಿಶಿಲೆಯ ತಿಲಕವನ್ನು ನನ್ನ ಕೆನ್ನೆಯ ಮೇಲೆ ತಿದ್ದಿದೆ. ಆ ವಿಷಯವನ್ನು ನೀನು ಜ್ಞಾಪಿಸಿಕೋ. ಸವೀರ್ಯವಾನ್ ಕಥಂ ಸೀತಾಂ ಹೃತಾಂ ಸಮನುಮನ್ಯಸೆ ವಸಂತೀಂ ರಕ್ಷಸಾಂ ಮಧ್ಯೆ ಮಹೇಂದ್ರ ವರುಣೋಪಮಃ. ವೀರ್ಯವಂತನಾದ ಮಹೇಂದ್ರ ವರುಣರಿಗೆ ಸದೃಶನಾದ ನೀನು ಸೀತೆಯ ಅಪಹರಣವನ್ನು ಮತ್ತು ಅವಳೀಗ ರಾಕ್ಷಸರ ಮಧ್ಯದಲ್ಲಿ ವಾಸ ಮಾಡಿಕೊಂಡಿರುವುದನ್ನು ಹೇಗೆ ತಾನೇ ಸಹಿಸಿಕೊಂಡಿರುವೆ? ಏಷ ಚೂಡಾ ಮಣಿರ್ದಿವ್ಯೋ ಮಯಾ ಸುಪರಿರಕ್ಷಿತಃ ಏತಂ ದೃಷ್ಟ್ವಾ ಪ್ರಹರ್ಷ್ಯಾಮಿ ವ್ಯಸನೆ ತ್ವಾಮಿವಾನಘ. ನಾನೀಗ ಗುರುತಿಗಾಗಿ ಕಳುಹಿಸಿರುವ ಈ ಚೂಡಾಮಣಿಯು ದಿವ್ಯವಾದುದು. ನಾನಿದನ್ನು ಬಹಳ ಜಾಗರೂಕತೆಯಿಂದ ಕಾಪಾಡಿಕೊಂಡಿರುವೆನು. ನಾನು ವ್ಯಸನದಲ್ಲಿಯೂ ಈ ಮಣಿಯನ್ನು ನೋಡುತ್ತಾ ನಿನ್ನನ್ನು ನೋಡಿದಂತೆಯೇ ಸಂತೋಷ ಪಡುತ್ತಿರುವೆನು. ಏಷ ನಿರ್ಯಾತಿತ ಶ್ರೀಮಾನ್ ಮಯಾತೆ ಮಾರಿ ಸಂಭವಃ ಅತಃ ಪರಂ ನ ಶಕ್ಷ್ಯಾಮಿ ಜೀವಿತಂ ಶೋಕಲಾಲಸ. ಸಮುದ್ರದಲ್ಲಿ ಹುಟ್ಟಿರುವ ಕಾಂತಿಯುಕ್ತವಾದ ಈ ಮಣಿಯನ್ನು ನಿನಗೆ ಕಳುಹಿಸುತ್ತಿದ್ದೇನೆ. ಇನ್ನು ಮುಂದೆ ಈ ಮಣಿಯನ್ನಾದರೂ ನೋಡಿಕೊಂಡು ಸಂತೋಷ ಪಡುವ ಅದೃಷ್ಟವೂ ನನಗಿಲ್ಲ. ಆದುದರಿಂದ ಯಾವಾಗಲೂ ಶೋಕಮಗ್ನಳಾಗಿಯೇ ಇರುವ ನನಗೆ ಇನ್ನು ಮುಂದೆ ಜೀವಿಸಿರಲು ಶಕ್ಯವಿಲ್ಲ. ಅಸಹ್ಯಾನಿ ಚ ದುಃಖಾನಿ ವಾಚಶ್ಚ ಹೃದಯಚ್ಛಿದಃ ರಾಕ್ಷಸೀನಾಂ ಸುಘೋರಾಣಾಂ ತತ್ಕೃತೆ ಮರ್ಷಯಾಮ್ಯಹಂ. ಸಹಿಸಲು ಅಸಾಧ್ಯವಾದ ದುಃಖಗಳನ್ನು, ಘೋರ ರೂಪಿಣಿಯರಾದ ರಾಕ್ಷಸಿಯರ ಎದೆಯೊಡೆದು ಹೋಗುವಂತಹ ಮಾತುಗಳನ್ನು ನಿನ್ನ ಸಲುವಾಗಿಯೇ ಸಹಿಸುತ್ತಿದ್ದೇನೆ. ಧಾರಯಿಷ್ಯಾಮಿ ಮಾಸಂತು ಜೀವಿತಂ ಶತ್ರುಸೂದನ ಮಾಸಾದೂರ್ಧ್ವಂ ನ ಜೀವಿಷ್ಯೆ ತ್ವಯಾ ಹೀನ ತ್ವಯಾ ಹೀನ ನೃಪಾತ್ಮಜ. ರಾಜಕುಮಾರನೇ, ಶತ್ರುಸೂದನನೇ, ಒಂದು ಮಾಸದವರೆಗೆ ಮಾತ್ರ ನಾನು ಪ್ರಾಣಗಳನ್ನು ಉಳಿಸಿಕೊಂಡಿರುತ್ತೇನೆ. ನಿನ್ನಿಂದ ಅಗಲಿರುವ ನಾನು ಮಾಸವು ಕಳೆದ ನಂತರ ಖಂಡಿತವಾಗಿಯೂ ಜೀವಿಸಿರುವುದಿಲ್ಲ. ಘೋರೋ ರಾಕ್ಷಸ ರಾಜೋಯಂ ದೃಷ್ಟಿಶ್ಚನ ಸುಖಾಮಯೇ ತ್ವಾಂಚ ಶ್ರುತ್ವಾ ವಿಸಜ್ಜಂತಂ ನ ಜೀವೇಯಮಪಿ ಕ್ಷಣಂ. ಈ ರಾಕ್ಷಸ ರಾಜನಾದರೂ ಮಹಾಭಯಂಕರನು, ಮೇಲಾಗಿ ಇವನ ನೋಟವು ಸುಖಕರವಾಗಿಲ್ಲ. ಇಂತಹ ಸಂದರ್ಭದಲ್ಲಿ ನೀನು ಕೂಡ ವಿಳಂಬ ಮಾಡುತ್ತಿರುವೆ ಎಂಬುದನ್ನು ತಿಳಿದನಾದರೆ ಕ್ಷಣ ಮಾತ್ರವಾದರೂ ನಾನು ಜೀವಿಸಿರುವುದಿಲ್ಲ. ವಾಯುಪುತ್ರನೇ, ನನ್ನ ಈ ಎಲ್ಲ ಮಾತುಗಳನ್ನು ನೀನು ಯಥಾವತ್ತಾಗಿ ಶ್ರೀರಾಮನಿಗೆ ಹೇಳಬೇಕು. ಹೀಗೆ ವೈದೇಹಿಯು ಕಣ್ಣೀರಿಡುತ್ತಾ ಕರುಣಾಜನಕವಾದ ರೀತಿಯಲ್ಲಿ ಹೇಳಿದ ಮಾತುಗಳನ್ನು ಕೇಳಿ ಮಹಾ ತೇಜಸ್ವಿಯಾದ ವಾಯುಪುತ್ರನು ಹೇಳಿದನು, ತಾಯೇ, ಸತ್ಯವಾಗಿ ಹೇಳುತ್ತಿದ್ದೇನೆ, ನಿನ್ನ ಶೋಕದಿಂದಾಗಿ ಶ್ರೀರಾಮನು ಉಳಿದೆಲ್ಲ ಕಾರ್ಯಗಳಿಂದಲೂ ವಿಮುಖನಾಗಿದ್ದಾನೆ. ಶ್ರೀರಾಮನು ಶೋಕಮಗ್ನನಾಗಿರಲು ಲಕ್ಷ್ಮಣನು ಪರಿತಪಿಸುತ್ತಾನೆ. ಹೇಗೋ ದೈವದ ಕೃಪೆಯಿಂದ ನಾನು ನಿನ್ನನ್ನು ಕಂಡೆನು. ಆದುದರಿಂದ ಶೋಕ ಪಡಬೇಕಾದ ಕಾಲವು ಇನ್ನಿಲ್ಲ. ಈ ಮುಹೂರ್ತದಲ್ಲಿಯೇ ನೀನು ಎಲ್ಲ ದುಃಖಗಳ ಕೊನೆಯನ್ನು ಕಾಣುವೆ. ನಿಷ್ಠುರರಾದ ಪುರುಷ ಶ್ರೇಷ್ಠರಾದ ನಿನ್ನನ್ನು ನೋಡಬೇಕೆಂಬ ಉತ್ಸಾಹದಿಂದಿರುವ ಇಬ್ಬರು ರಾಜಪುತ್ರರು ನಿನ್ನ ಸಲುವಾಗಿ ಲಂಕೆಯನ್ನೇ ಸುಟ್ಟು ಬೂದಿ ಮಾಡಿಬಿಡುತ್ತಾರೆ. ರಾಮ ಲಕ್ಷ್ಮಣರು ಕ್ರೂರನಾದ ರಾವಣನನ್ನು ಅವನ ಬಂಧುಗಳೊಡನೆ ಯುದ್ಧದಲ್ಲಿ ಸಂಹರಿಸಿ ನಿನ್ನನ್ನು ತಮ್ಮ ಪಟ್ಟಣಕ್ಕೆ ಕರೆದೊಯ್ಯುತ್ತಾರೆ. ಅನಿಂದ್ಯಳೆ, ಶ್ರೀರಾಮನು ಹಿಂದಿನ ನೆನಪನ್ನುಂಟು ಮಾಡುವ ಯಾವ ಗುರುತಿನ ವಸ್ತುವನ್ನು ತಿಳಿದಿರುವನೋ ಮತ್ತು ಯಾವುದನ್ನು ನೋಡಿದರೆ ಅವನಿಗೆ ಅತ್ಯಂತ ಪ್ರೀತಿಯುಂಟಾಗುವುದೋ ಅಂತಹ ಅಮೋಘವಾದ ಗುರುತಿನ ವಸ್ತುವನ್ನು ದಯಪಾಲಿಸು. ಹನುಮಂತನ ಆ ಪ್ರಾರ್ಥನೆಗೆ ಉತ್ತರವಾಗಿ ಸೀತೆಯು ಹೇಳಿದಳು, ವೀರನೇ, ಅಂತಹ ಅಪೂರ್ವವಾದ ಅಭಿಜ್ಞಾನವನ್ನು ನಾನು ಈಗಾಗಲೇ ನಿನಗೆ ಕೊಟ್ಟಾಗಿದೆ. ನನ್ನ ಕೇಶಭೂಷಣವಾದ ಈ ಚೂಡಾಮಣಿಯನ್ನು ಶ್ರೀರಾಮನು ನೋಡಿದೊಡನೆಯೇ ನೀನು ಹೇಳುವ ಮಾತುಗಳಲ್ಲಿ ಅವನಿಗೆ ವಿಶ್ವಾಸವು ಹುಟ್ಟುತ್ತದೆ. ಸೀತಾದೇವಿಯು ಹೀಗೆ ಹೇಳಲು ಕಪಿಶ್ರೇಷ್ಠನಾದ ಹನುಮಂತನು ಶ್ರೇಷ್ಠವಾದ ಆ ಮಣಿರತ್ನವನ್ನು ತೆಗೆದುಕೊಂಡು ಸೀತಾದೇವಿಗೆ ತಲೆ ಬಾಗಿ ನಮಸ್ಕರಿಸಿ ಹೊರಡಲನುವಾದನು. ಸಮುದ್ರವನ್ನು ಲಂಘಿಸುವ ಉತ್ಸಾಹದಿಂದ ಎತ್ತರವಾಗಿ ಬೆಳೆಯುತ್ತಿದ್ದ ಮಹಾವೇಗಶಾಲಿಯಾದ ಹನುಮಂತನನ್ನು ನೋಡಿ ಕಂಬನಿ ತುಂಬಿದ ಮುಖವುಳ್ಳವಳಾಗಿದ್ದ ದೀನಳಾಗಿದ್ದ ಜಾನಕಿಯು ಕಣ್ಣೀರಿಡುತ್ತಾ ಗದ್ಗದ ಧ್ವನಿಯಿಂದ ಹೇಳಿದಳು, ವಾಯುಪುತ್ರನೇ, ಸಿಂಹ ಸದೃಶರಾದ ಸಹೋದರರಾದ ರಾಮ ಲಕ್ಷ್ಮಣರ, ಸುಗ್ರೀವರ ಮತ್ತು ಅಲ್ಲಿರುವವರೆಲ್ಲರ ಕುಶಲಗಳನ್ನು ನನ್ನ ಪರವಾಗಿ ಕೇಳಬೇಕು. ನನ್ನನ್ನು ಈ ದುಃಖ ಸಾಗರದಿಂದ ಪಾರು ಮಾಡುವಂತೆ ಮಹಾಬಾಹುವಾದ ಶ್ರೀರಾಮನನ್ನು ತೊಡಗಿಸುವ ಕಾರ್ಯಭಾರವು ನಿನ್ನದಾಗಿದೆ. ಶ್ರೀರಾಮನ ಬಳಿಗೆ ಹೋದ ನಂತರ ನೀನು ಈ ನನ್ನ ಶೋಕದ ಆವೇಗವನ್ನು ಮತ್ತು ಈ ರಾಕ್ಷಸಿಯರು ನನ್ನನ್ನು ಭಯಪಡಿಸುವ ಸಲುವಾಗಿ ಅನುದಿನವೂ ಆಡುವ ಮಾತುಗಳನ್ನು ನೀನು ಅವನಿಗೆ ಹೇಳಬೇಕು. ಕಪಿಶ್ರೇಷ್ಠನೇ, ನಿನ್ನ ಪ್ರಯಾಣವು ಮಂಗಳಮಯವಾಗಲಿ. ರಾಜಪುತ್ರಿಯಾದ ಸೀತಾದೇವಿಯ ಅಭಿಪ್ರಾಯವನ್ನು ಸಂಪೂರ್ಣವಾಗಿ ತಿಳಿದು ಕೃತಕೃತ್ಯನಾದ ಮತ್ತು ಪರಮಹೃಷ್ಟನಾದ ಮಾರುತಿಯು ತನ್ನ ಕಾರ್ಯವು ಸ್ವಲ್ಪ ಮಾತ್ರವೇ ಉಳಿದಿರುವುದೆಂಬುದನ್ನು ನಿಶ್ಚಯಿಸಿ ಉತ್ತರ ದಿಕ್ಕಿನ ಕಡೆಗೆ ಹೋಗಲು ಮನಸ್ಸು ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 40ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.